ಹಾಗೇನೆ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಟ್ರಾನ್ಸ್ಜೆಂಡರ್ ಆಗಿ ಕಮ್ಯುನಿಟಿಯಿಂದ ಏನೆಲ್ಲ ನಿಮಗೆ ಸೌಲಭ್ಯಗಳು ಬೇಕು?
ಈಗ 800 ಅಂತ ಕೊಡ್ತಾಯಿದ್ರು ಟ್ರಾನ್ಸ್ಜೆಂಡರ್ಗಳಿಗೆ, ಈಗ 2000 ಅಂತ ಮಾಡಿದ್ದಾರೆ. 2000 ಅಂದರೆ ಇದು ಯಾವುದು ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ 2-2 ಸಾವಿರ 2 ತಿಂಗಳಿಂದ ಬರ್ತಾ ಇದೆ ಅದು ಗೃಹಲಕ್ಷ್ಮಿ ಯೋಜನೆ ಅಡೀಲಿ.
ಗೃಹಲಕ್ಷ್ಮಿ ಯೋಜನೆ ಅಮೌಂಟ್, ಓಕೆ
ಅದು ಟ್ರಾನ್ಸ್ಜೆಂಡರ್ಗೆ ಪೆನ್ಷನ್ ಅಂತ 800 ಕೊಡ್ತಾಯಿದ್ರು.
ಓಕೆ.
ಗೌರ್ಮೆಂಟೂ ಕೊಡ್ತಾಯಿದೆ, ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೊಬೇಕು.
ವಕೀಲೆಯಾಗಿ ಹೇಳೋದಾದರೆ ಯಾವೆಲ್ಲ ಸೌಲಭ್ಯಗಳಿದೆ ನಿಮಗೆ ಗೊತ್ತಿರೋ ಹಾಗೆ ಟ್ರಾನ್ಸ್ಜೆಂಡರ್ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವರು, ಈ ಥರದೆಲ್ಲವೂ ಕೂಡ ಇದೆ, ಬಟ್ ಉಪಯೋಗಿಸ್ಕೋತಾ ಇಲ್ಲ ತೃತೀಯ ಲಿಂಗಿಗಳು, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳೋದಾದರೆ ಏನೆಲ್ಲ ಸೌಲಭ್ಯಗಳಿದೆ ಮೇಡಮ್?
ನೋಡಿ, ಟ್ರಾನ್ಸ್ಜೆಂಡರ್ ಆ್ಯಕ್ಟ್ ಅಂತ 2008-19 ಆ್ಯಕ್ಟ್ ಇದೆ. ಅದನ್ನು ತೆಗೆದು ನೋಡಿದ್ರೆ ಟ್ರಾನ್ಸ್ಜೆಂಡರ್ಗೆ ಏನೇನು ಸವಲತ್ತುಗಳಿದೆ, ಅವ್ರು ಹೇಗೆ ಇವಾಗ ಹೇಳಿದ್ ನಾನು ಮೆಡಿಕಲ್ ಇನ್ಸ್ಟಿಟ್ಯೂಟಿಂದ ಹಾರ್ಮೋನ್ದು ಇಂಬ್ಯಾಲೆನ್ಸ್ ಸರ್ಟಿಫಿಕೇಟ್ಸು ಏನು ಕೊಡಬೇಕು, ಮತ್ತು ಆಪ್ರೇಷನ್ಗಳದ್ದು ಏನು ಸರ್ಟಿಫಿಕೇಟ್ ಕೊಡಬೇಕು, ನೆಕ್ಸ್ಟು ಅವ್ರಿಗೆ ರಿಸರ್ವೇಷನ್ ಅಂದರೆ ಏನು, ಆಮೇಲೆ ಅವ್ರಿಗೆ ರಾಜಕೀಯ ರಂಗದಲ್ಲಿ ಪ್ರವೇಶ ಇದೆ ಅಂತ ಹೇಳುತ್ತೆ, ಗೌರ್ಮೆಂಟ್ ಚಾನ್ಸಸ್ ಇದೆ ಜಾಬ್ ಆಗೋದು. ಸೊ ರಿಸರ್ವೇಷನ್ ಎಲ್ಲ ರಂಗದ ಎಲ್ಲ ಕ್ಯಾಸ್ಟ್ ಕ್ಯಾಟಗರಿಗೂ ಒಂದೊಂದು ಒಂದೊಂದು ಪೋಸ್ಟ್ ಅಂತ ಕೊಟ್ಟಿದೆ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ.